ఓజీలో ఒక సర్ప్రైజ్ ఉంది Pawan sir. So I hope you guys enjoy. Thank you.
ಕೆಲವರ ನಸೀಬೆ ಹಾಗೆ ಅನ್ಸುತ್ತೆ. ಅದೆಷ್ಟೇ ಅಲೆದಾಡಿದ್ರೂ ಅದೃಷ್ಟ ಎಂಬ ಮಾಯೆ ಒಲಿಯುವುದೇ ಇಲ್ಲ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಗೆಲುವು ಸಿಗೋದೇ ಇಲ್ಲ. ಹಾಗಂತ ಅವರಲ್ಲಿ ಪ್ರತಿಭೆ ಇರಲ್ಲ ಅಂತೇನಿಲ್ಲ. ಬದಲಿಗೆ ತಮಗೆ ವಹಿಸಿದ ಕೆಲಸವನ್ನು ಪ್ರಾಮಾಣಿಕವಾಗಿ ಇವರು ಮಾಡಿರ್ತಾರೆ. ಪಾತ್ರಕ್ಕೆ ನ್ಯಾಯ ಸಲ್ಲಿಸುವ ಪ್ರಯತ್ನವನ್ನು ಕೂಡ ಮಾಡಿರ್ತಾರೆ. ಆದರೂ ಗೆಲುವು ಇವರ ಪಾಲಿಗೆ ಮರೀಚಿಕೆಯಾಗಿಯೇ ಉಳಿದು ಬಿಡುತ್ತೆ. ಗೆಲುವು ಸಿಗುವುದು ಇರಲಿ, ಕೆಲವೊಮ್ಮೆ ಅವಕಾಶ ಕೂಡ ಇವರಿಗೆ ಸಿಗೋದಿಲ್ಲ. ಅವಕಾಶ ಸಿಕ್ಕರೂ ಬೆಳ್ಳಿ ತೆರೆಯಲ್ಲಿ ಚಿತ್ರ ಬಂದಾಗ ಇವರ ಪಾತ್ರ ಕಾಣಿಸೋದೇ ಇಲ್ಲ. ಹೇಳ್ದೆ ಕೇಳದೆ ಪಾತ್ರಕ್ಕೆ ಕತ್ರಿಯನ್ನ ಹಾಕ್ಬಿಡ್ತಾರೆ. ಉದಾಹರಣೆಗೆ Neha Shetty. ಮುಂಗಾರು ಮಳೆ 2 ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಬಂದವರು Neha Shetty. ಆದರೆ ದುರಾದೃಷ್ಟ ಪೂಜಾ ಗಾಂಧಿ ಚಟುವಟಿಕೆಗಳನ್ನು ಚುರುಕಾಗಿಸಿದ ಮಳೆ ಕರಾವಳಿಯ ಈ ಚಿಲುವೆಗೆ ಕೈಕೊಡ್ತು. ಈ ಕಾರಣಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಸಿಗಬೇಕಾಗಿದ್ದ ಫಸಲು ಕೈತಪ್ಪಿತು. ಹೀಗಾಗಿ ಆಂಧ್ರ ಪ್ರದೇಶಕ್ಕೆ ತೆರಳಿ ಸದ್ಯಕ್ಕೆ ಅಲ್ಲಿಯೇ ಬಿಡಾರವನ್ನು ಹೂಡಿರುವ Neha Shetty ಅವರ ಸಾಧನೆ ಅಲ್ಲಿಯೂ ಕೂಡ ಅಷ್ಟಕ್ಕಷ್ಟೆ. Mehbooba, Rolls Ranjan, Gang of Godavari, Gully Rowdy, Most Eligible Bachelor ಹೀಗೆ ಹಲವು ಚಿತ್ರ ಮಾಡಿದ್ರು ಕೂಡ ಇವರಿಗೆ ಗೆಲುವು ಸಿಗಲೇ ಇಲ್ಲ. ಇರುವುದರಲ್ಲಿ 2022ರಲ್ಲಿ ತೆರೆಗೆ ಬಂದ ಡಿಜೆ ಟಿಲ್ಲು ಇವರಿಗೆ ಚೂರು ಪಾರು ಹೆಸರು ತಂದುಕೊಡ್ತು. ಇಂಥ ನೇಹಾ Pawan Kalyan ಅಭಿನಯದ ಸದ್ಯ ಬಿಡುಗಡೆಯಾಗಿರುವ OG ಚಿತ್ರದ ಹಾಡೊಂದಕ್ಕೆ ಹೆಜ್ಜೆ ಹಾಕಿದ್ದಾರೆ ಎನ್ನುವ ಸುದ್ದಿ ಕೆಲ ದಿನಗಳ ಹಿಂದೆ ಕೇಳಿಬಂದಿತ್ತು. ಖುದ್ದು Neha Shetty ಕೂಡ ಈ ಸುದ್ದಿಯ ಮೇಲೆ ಅಧಿಕೃತವಾದ ಮುದ್ರೆಯನ್ನು ಒತ್ತಿದ್ರು. ಶಾಪಿಂಗ್ ಮಾಲ್ ಉದ್ಘಾಟನೆ ಸಮಾರಂಭಕ್ಕೆ ಬಂದಾಗ OG ಚಿತ್ರದಲ್ಲಿ ತಾವು ಇರುವುದಾಗಿ ಹೇಳಿದರು. ನಿಮ್ಮೆಲ್ಲರನ್ನ ನನ್ನ ಪಾತ್ರ ಅಚ್ಚರಿಗೆ ದೂಡುವುದು ಖಚಿತ ಎನ್ನುವ ಮಾತುಗಳನ್ನು ಕೂಡ ಆಡಿದ್ರು. ಇವರ ಈ ಮಾತು ನಿಜ ಆಗಿದೆ. ನೇಹಾ ಹೇಳಿದಂತೆ ಎಲ್ಲರಿಗೂ ಅಚ್ಚರಿ ಕೂಡ ಆಗಿದೆ. ಆದರೆ ಅಚ್ಚರಿಯಾಗಿದ್ದು ಇವರನ್ನ ತೆರೆಯ ಮೇಲೆ ನೋಡಿ ಅಲ್ಲ, ಬದಲಿಗೆ ಇವರು ಕಾಣಿಸದೇ ಇರುವುದನ್ನ ನೋಡಿ. ಇಡೀ OG ಚಿತ್ರದಲ್ಲಿ ದುರ್ಬೀನ್ ಹಾಕಿ ಹುಡುಕಿದ್ರೂ ನೇಹಾ ಪಾತ್ರದ ಸುಳಿವೇ ಇಲ್ಲ. ಈ ಹಿನ್ನೆಲೆ ಈ ಕುರಿತು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೀತಾ ಇದೆ. ಥೈಲ್ಯಾಂಡ್ನಲ್ಲಿ ಹಾಡಿನ ಚಿತ್ರೀಕರಣವಾಗಿತ್ತು. ಆದರೂ ನೇಹಾ ಅವರ ಹಾಡನ್ನ ಚಿತ್ರದಿಂದ ತೆಗೆದಿದ್ದು ಯಾಕೆ ಎಂಬ ಪ್ರಶ್ನೆಗಳು ಕೂಡ ನಿರ್ದೇಶಕ ಸುಜಿತ್ಗೆ ಎದುರಾಗಿದೆ. ಆದರೆ ಈ ಕುರಿತು ಸಮಾಧಾನದಿಂದ ಉತ್ತರವನ್ನ ನೀಡುವ ಬದಲು ಸುಜಿತ್ ಕೆರಳಿದ್ದಾರೆ. ಕೆಲವೊಂದಷ್ಟು ವರದಿಗಳ ಪ್ರಕಾರ OG ಸಕ್ಸಸ್ ಮೀಟ್ನಲ್ಲಿ ಈ ಕುರಿತು ಕೇಳಲಾದ ಪ್ರಶ್ನೆಗೆ ನಿಮ್ಮೆದುರು ನಾವು ನಮ್ಮ ಚಿತ್ರದಲ್ಲಿ ವಿಶೇಷವಾದ ಹಾಡೊಂದು ಇದೆ, ಆ ಹಾಡಿನಲ್ಲಿ ಅವರು ಕುಣಿದಿದ್ದಾರೆ ಅಂತ ಏನಾದರೂ ಹೇಳಿದ್ವಾ, ಘೋಷಣೆ ಮಾಡಿದ್ವಾ ಅಂತ ಮರು ಪ್ರಶ್ನೆಯನ್ನ ಸುಜಿತ್ ಮಾಡಿದ್ದಾರಂತೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಿಲ್ಮ್ಫೇರ್ ಕೂಡ ವರದಿಯನ್ನು ಮಾಡಿದ್ದು, ಚಿತ್ರದ ಸಂಕಲನದ ಸಮಯದಲ್ಲಿ ಈ ಹಾಡಿಂದ ಚಿತ್ರದ ವೇಗಕ್ಕೆ ಅಡ್ಡಿಯಾಗುತ್ತೆ ಅಂತ ಭಾವಿಸಿ ಸುಜಿತ್ ಹಾಡನ್ನ ಕೈಬಿಟ್ಟಿದ್ದಾರೆ ಎಂದು ತನ್ನ ವರದಿಯಲ್ಲಿ ಉಲ್ಲೇಖಿಸಿದೆ. ಹಾಡು ಕೈಬಿಡುವ ಮೊದಲು Pawan Kalyan ಅವರ ಜೊತೆ ಈ ಕುರಿತು ಚರ್ಚೆಯನ್ನ ಮಾಡಿ ಸುಜಿತ್ ಈ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ.
ಸದ್ಯ ಈ ವಿಚಾರ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗ್ತಾ ಇದ್ದು, OG ಚಿತ್ರತಂಡದಿಂದ Neha Shetty ಗೆ ಅನ್ಯಾಯವಾಗಿದೆ, ಅವರನ್ನು ಅವಮಾನ ಮಾಡಲಾಗಿದೆ ಎನ್ನುವ ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. Neha Shetty ಮಾತ್ರ ಈ ವಿಚಾರದಲ್ಲಿ ಸದ್ಯ ಮೌನಕ್ಕೆ ಶರಣಾಗಿದ್ದು, ಮುಂದಿನ ದಿನಗಳಲ್ಲಿ ಮೌನ ಮುರಿದು ತಂಡಕ್ಕೆ ತಿರುಗೇಟೇನಾದರೂ ಕೊಡ್ತಾರಾ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.